Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಸಾಂಗನ್ನು ಹಾಡ್ತಾ ಇದ್ದೀನಿ. ರಾಜ ನನ್ನ ರಾಜ ಮೂವಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಆರತಿ ನಟಿಸಿರುವಂತಹ ಮೂವಿ, ಅದರಲ್ಲಿ ಒಂದು ಸಾಂಗನ್ನು ಹಾಡೋಣ. ನೂರು ಕಣ್ಣು ಸಾಲದು, ನೂರು ಕಣ್ಣು ಸಾಲದು ನಾನಿನ್ನ ನೋಡಲು, ನೂರಾರು ಮಾತು ಸಾಲದು ಈ ಅಂದ ಬಣ್ಣಿಸಲು, ನೂರು ಕಣ್ಣು ಸಾಲದು ನಿನ್ನ ನೋಡಲು, ನೂರಾರು ಮಾತು ಸಾಲದು ಈ ಅಂದ ಬಣ್ಣಿಸಲು, ನೂರು ಕಣ್ಣು ಸಾಲದು. ಯಾರ ಕನಸ ಕಾಣೆಯೋ ಶೃಂಗಾರ ಕಾವ್ಯವೋ, ಯಾರ ಕನಸ ಕಾಣೆಯೋ ಶೃಂಗಾರ ಕಾವ್ಯವೋ, ಈ ಹೊಳೆವ ಕನ್ನ ನೋಟ ಮುಂಗುರುಳ ತೂಗುವಾಟ, ಈ ಚೆಲುವ ಮೈಯ ಮಾಟ, ಬಂಗಾರದ ಸಿಂಗಾರಿ ಕಂಡು ಮೂಕನಾದೆನು, ನೂರು ವರುಷವಾಗಲಿ ಮರೆಯಲಾರೆನು, ಎಂದೆಂದು ನಿನ್ನ ಅಗಲಿ ನಾ ದೂರ ಹೋಗೆನು, ನೂರು ವರುಷವಾಗಲಿ. ಜನುಮ ಜನುಮದಲ್ಲೂ ನೀ ನನ್ನವಳೇನೆ, ಜನುಮ ಜನುಮದಲ್ಲೂ ನೀ ನನ್ನವಳೇನೆ, ನೀನೋವ ತಾಳಲಾರೆ, ನೀ ನನ್ನ ಹರಿಯಲಾರೆ, ನೀನಿರದ ಬಾಳಲಾರೆ, ನಾನೆಲ್ಲಿರಲಿ ನೀ ನನ್ನ ಜೀವದ ಜೀವ, ನೂರು ವರುಷವಾಗಲಿ ಮರೆಯಲಾರೆನು, ಎಂದೆಂದು ನಿನ್ನ ಅಗಲಿ ನಾ ದೂರ ಹೋಗೆನು, ನೂರು ವರುಷವಾಗಲಿ.
ಫ್ರೆಂಡ್ಸ್, ಈ ಸಾಂಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾವು ಅವರ ನಟನೆ ಬಗ್ಗೆ ನಾವು ಹೇಳಬೇಕಾಗೇ ಇಲ್ಲ. ಅವರು ಡಾಕ್ಟರ್ ರಾಜ್ಕುಮಾರ್ ಅಂತಂದರೆ ಅವರ ರಾಜಕುಮಾರನೇ. ರಾಜಕುಮಾರನ ಹಾಗೆ ನಟನೆ ಮಾಡುವಂತಹ ರಾಜಕುಮಾರ ಅವರು. ಆರತಿನೂ ಹೇಳಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ನಟನೆ ಮಾಡುವಂತಹ ನಟಿ ಅವರು ಆರತಿಯವರು. ಈಗ ಅಂಥ ನಟರು ಈಗಲೂ ಕೂಡ ಬರಬೇಕಂತ ನಾವು ಕೋರ್ಕೋಬೇಕಾಗತ್ತೆ. ಅಂಥ ರಾಜ್ಕುಮಾರ್ ಅಂತಹ ನಟರು ಇನ್ನು ಹುಟ್ಟಿ ಬರಲ್ವೋ ಏನೋ ಅಂತ ಅಂದ್ಕೊಳ್ತೀವಿ. ಏನಂದರೆ ಪುನೀತ್ ರಾಜ್ಕುಮಾರ್ ಅವರು ಅವರ ತಂದೆಯ ಹಾಗೆ ಅಷ್ಟೇ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ಮತ್ತು ಶಿವರಾಜ್ ಕುಮಾರ್ ಅವರು ಕೂಡ ಅದೇ ಥರ ಅವರ ತಂದೆಯ ಹಾಗೆ ನಟನೆ ಮಾಡ್ತಾಯಿದ್ರು. ಮತ್ತು ಇನ್ನೊಬ್ಬರು ಕೂಡ ಅವರ ಮಗ ಅವರು ಕೂಡ ಅದೇ ಥರ ನಟನೆ ಮಾಡ್ತಾಯಿದ್ರು. ಇವರ ಪಿಕ್ಚರ್ಗಳನ್ನು ನೋಡಬೇಕಂತಂದರೆ ಅಷ್ಟು ಇಷ್ಟ ಆಗೋದು ಫ್ರೆಂಡ್ಸ್. ಅವರ ವಂಶದಲ್ಲೇ ಒಳ್ಳೆಯ ನಟರಾಗಿದ್ದಂತಹ ರಾಜಕುಮಾರರು ಅವರ ಮನೆಯವರೆಲ್ಲರೂ ಕೂಡ ಅಷ್ಟು ಚೆನ್ನಾಗಿ ನಟನೆ ಮಾಡ್ತಾಯಿದ್ರು. ಅಂಥ ನಟರು ಮತ್ತು ಪುನೀತ್ ರಾಜ್ಕುಮಾರ್ ಅಂತ ನಟ ಮತ್ತು ರಾಜ್ಕುಮಾರ್ ಅವರಂಥ ನಟರು ಇನ್ನು ಮತ್ತೆ ಹುಟ್ಟಿ ಬರಲ್ವೇನೋ ಅಂತ ಒಂದು ರೀತಿ ಸಂಕಟ ಅನ್ನೋದು ಆಗುತ್ತೆ ಫ್ರೆಂಡ್ಸ್. ಇಂಥ ನಟರು ನಿಜವಾಗ್ಲೂ ತುಂಬ ಗ್ರೇಟ್ ಅಂತ ಹೇಳ್ಬೋದು. ಪುನೀತ್ ರಾಜ್ಕುಮಾರ್ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಶಿವರಾಜ್ ಕುಮಾರ್ ಅವರು ಕೂಡ ತುಂಬಾ ನಟನೆ ಮಾಡಿದ್ದಾರೆ. ರಾಘವೇಂದ್ರ ರಾಜ್ಕುಮಾರ್ ಅವರು ಕೂಡ ತುಂಬಾ ನಟನೆ ಮಾಡಿದ್ದಾರೆ. ಒಳ್ಳೆ ನಟನೆ ಮಾಡಿರುವಂತಹ ಅವರು ಅಂಥವರನ್ನು ನಿಜವಾಗ್ಲೂ ಈಗ ಇರುವಂತಹ ರಾಘವೇಂದ್ರ ರಾಜ್ಕುಮಾರ್ ಮತ್ತು ಶಿವರಾಜ್ ಕುಮಾರ್ ಅವ್ರಿಗೂ 1000 ವರ್ಷ ಆಯುಸ್ಸನ್ನು ಕೊಡಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ಳೋಣ ನಾವೆಲ್ಲರೂ. ನಿಜವಾಗ್ಲೂ ಪುನೀತ್ ರಾಜ್ಕುಮಾರ್ ಹೋಗಿರೋದಂತೂ ತುಂಬಾ ಅನ್ಯಾಯ ಅಂತಲೇ ಹೇಳ್ಬೋದು. ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಇದ್ದಿದ್ದರೆ ಇನ್ನೂ ಇರ್ತಾ ಇದ್ರೇನೋ ಅಂತ ನಿಜವಾಗ್ಲೂ ಅಷ್ಟು ಅಂದ್ಕೊಳ್ತೀವಿ. ಆ ಭಗವಂತ ಯಾಕೋ ಅವರಿಬ್ಬರನ್ನು, ಪುನೀತ್ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಅವರಿಬ್ಬರನ್ನ ದೂರ ಮಾಡಿದರು. ಇಂಥ ಆ್ಯಕ್ಟ್ರಸನ್ನು ನಾವು ಇನ್ನು ನೋಡ್ತೀವೋ ಇಲ್ಲವೋ ಅನ್ನುವಂಥ ಒಂದು ನಿಜವಾಗ್ಲೂ ಅಂದ್ಕೋಬೋದು.
ಹ್ಯಾಟ್ಸಪ್ಪನ್ನು ಹೇಳೋಣ. ಇವರ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳಂತೂ ಕೂಡ ಅರ್ಪಿಸ್ತೀನಿ. ನಿಜವಾಗಲೂ thank you friends.